Adhva T ಎಲ್ಲ ವೀಕ್ಷಕರು ನಮಸ್ಕಾರ. ವೀಕ್ಷಕರ, ನಾನು ನಿಮ್ಮ ಸೂರ್ಯ ಪ್ರವೀಣ್. ಇವತ್ತು ನಾವು ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಇದ್ದೀವಿ. ಏನು ನಾಳೆ ನಡೆಯುವಂತಹ ಚೆನ್ನೈ ಸೂಪರ್ ಕಿಂಗ್ಸ್ ಹಾಗೂ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಪಂದ್ಯ ಏನಿದೆ, ಅದು ಇಲ್ಲಿಯವರೆಗಿನ ಎಲ್ಲ ಫೈನಲ್ ಪಂದ್ಯಗಳಿಗಿಂತ ರೋಚಕವಾಗಿ ನಡೆಯುವಂತಹ ಒಂದು ಪಂದ್ಯ ಆಗಿದೆ. ಆ ಕಾರಣಕ್ಕಾಗಿ ಅಭಿಮಾನಿಗಳು ಇವತ್ತು ಚಿನ್ನಸ್ವಾಮಿ ಕ್ರೀಡಾಂಗಣದ ಹತ್ರ ಜಮಾಯಿಸಿದ್ದಾರೆ ಟಿಕೆಟ್ಗಾಗಿ. ಆದ್ರೆ ಇಲ್ಲಿ ಯಾರಿಗೂ ಟಿಕೆಟ್ ಸಿಗ್ತಾ ಇಲ್ಲ ಅಂತ ಕಾಣುತ್ತೆ ಪಾಪ. ಆದ್ರೂ ಕೂಡ ಕಾಯ್ತಾ ಇದ್ದಾರೆ. ಬನ್ನಿ, ಎಲ್ಲರನ್ನು ಕೇಳೋಣ, ನಾಳೆ ಯಾರು ಗೆಲ್ಲಬಹುದು, ಒಂದ್ ವೇಳೆ ಮಳೆ ಬಂದ್ರೆ ಪರಿಸ್ಥಿತಿ ಏನಾಗಬಹುದು, ಯಾರು ಈ ಸೀಸನ್ ನ ಒಂದು I P L ಟ್ರೋಫಿಯನ್ನ ಗೆಲ್ಲಬಹುದು, ಮತ್ತೆ ಯಾರು ಕ್ವಾಲಿಫೈ ಆಗ್ತಾರೆ ನಾಳೆ ಚೆನ್ನೈ ಮತ್ತೆ ಆರ್ ಸಿ ಬಿ ಮ್ಯಾಚ್ ಅಲ್ಲಿ ಎಂಬುದನ್ನ ಆ ಎಲ್ಲ ಪ್ರೇಕ್ಷಕರನ್ನ, ಕ್ರೀಡಾಭಿಮಾನಿಗಳನ್ನ ಕೇಳೋಣ ಬನ್ನಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ಲೋಕೇಶ್ ಆಚಾರ್ಯ ಅಂತ.
ಸರ್, ನಾಳೆ ಟಫ್ ಅಂಡ್ ಟಫ್ ಮ್ಯಾಚ್ ಇದೆ ಆರ್ ಸಿ ಬಿ ಮತ್ತೆ ಸಿ ಎಸ್ ಕೆಗೆ.
ಹೌದು ಹೌದು.
ನಿಮ್ ಪ್ರಕಾರ ಯಾರು ಗೆಲ್ತಾರೆ?
ನಮ್ಮ ಪ್ರಕಾರ ಅಂದ್ರೆ ನಾವು R C B fan.
ಹ್ಮ್
R C B ನಂತರ ಬಿಟ್ಕೊಡೋ ಚಾನ್ಸೇ ಇಲ್ಲ.
ಓಕೆ.
ನಾಳೆ ಆರ್ ಸಿ ಬಿ ಸೋತ್ರು ನಾವು ಆರ್ ಸಿ ಬಿಗೆ ಸಪೋರ್ಟ್ ಮಾಡೋದು. ಬಟ್ ನಾಳೆ ಹೋಪ್ಫುಲಿ ಆರ್ ಸಿ ಬಿ ಗೆಲ್ಲತ್ತೆ.
ಹ್ಮ್ ಒಂದ್ ವೇಳೆ ಬೆಂಗಳೂರಲ್ಲಿ ಮಳೆ ಬರೋ ವಾತಾವರಣ ಇದೆ ನಾಳೆ ಅಂದ್ರೆ, ಮಳೆ ಬಂದು ಪಂದ್ಯ ರದ್ದಾದ್ರೆ ಏನ್ ಮಾಡ್ತೀರಾ?
ನಾಳೆ ಯಾವುದೇ ಕಾರಣಕ್ಕೂ ಮಳೆ ಬರಲ್ಲ. ಬಂದ್ರು ಬೇಗ ನಿಲ್ಲತ್ತೆ. ಮ್ಯಾಚ್ ಆಡ್ಸೇ ಆಡಿಸ್ತಾರೆ, ಆರ್ ಸಿ ಬಿ ಗೆದ್ದೇ ಗೆಲ್ಲತ್ತೆ.
ಅದೇಂಗ್ ಹೇಳ್ತೀರಾ ಅಷ್ಟು ಕರೆಕ್ಟಾಗಿ?
ಇಲ್ಲ, ಎಲ್ಲಿ ಇದು ನನ್ನೊಬ್ಬಂದೇ ಅಲ್ಲ, ಎಲ್ಲ R C B fans hope ಎಲ್ಲರೂ ಇದನ್ನೇ ಅನ್ಕೊಳ್ಳೋದು, ದೇವ್ರ ಹತ್ರ ಬೇಡ್ಕೊಂತಿರ್ತಾರೆ.
ಒಂದ್ ವೇಳೆ ಆರ್ ಸಿ ಬಿ ಗೆಲ್ದೆ ಚೆನ್ನೈ ಗೆದ್ರೆ?
ಇಲ್ಲ, ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಆಲ್ರೆಡಿ ಒಂದ್ ಮ್ಯಾಚ್ ನಾವು ಹೋಗಿ ಬಿಟ್ಕೊಟ್ಟು ಬಂದಿದೀವಿ. ಈ ಮ್ಯಾಚ್ ನಮ್ಗೆ ರಿವೆಂಜು. ನಾವಿಲ್ಲಿ ನಮ್ ನಮ್ದು ಸ್ಟೇಡಿಯಂ ಅಲ್ಲಿ ನಾವು ನಮ್ಮ ಮನೇಲಿ ನಾವು ಹೊಡೆದೇ ಹೊಡಿತೀವಿ ಅವ್ರನ್ನ.
ಆರ್ ಸಿ ಬಿ ಅಲ್ಲಿ ಯಾರು ಫ್ಯಾನ್ ತಾವು?
ವಿರಾಟ್ ಕೊಹ್ಲಿ.
ಮತ್ತೆ?
ಅದ್ ಬಿಟ್ರೆ ಡಿ ಕೆ ಇಷ್ಟ, ಆಮೇಲೆ ಇವಾಗ ರ- ರಜತ್ ಪಾಟೀದಾರ್ ಇಷ್ಟ, ಎಲ್ಲರೂ ಇಷ್ಟ. ಆದ್ರೆ ಡೈ ಹಾರ್ಟ್ ಫ್ಯಾನ್ ಅಂದ್ರೆ ವಿರಾಟ್ ಕೊಹ್ಲಿ.
ನಾಳೆ ಪಂದ್ಯಕ್ಕೆ will Jacks ಅವ್ರು ಇಲ್ಲ, ಅವ್ರ ಅಲಭ್ಯತೆ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಮ್ಯಾಕ್ಸ್ವೆಲ್ ಖಂಡಿತವಾಗ್ಲೂ ಅವ್ರ ಅವ್ರ ಜಾಗನ ಫುಲ್ಫಿಲ್ ಮಾಡ್ತಾರೆ ಅನ್ನೋ ಎಲ್ಲ ಹೋಪ್ ಇದೆ. ಖಂಡಿತವಾಗ್ಲೂ ಆಡೇ ಆಡ್ತಾರೆ ಮ್ಯಾಕ್ಸ್ವೆಲ್. ನೋಡ್ಬೇಕು ಏನಾಗುತ್ತೆ ಅಂತ.
ಟಾಸ್ ಯಾರು ವಿನ್ ಆಗ್ಬೋದು ನಾಳೆ?
ಟಾಸು ಆಕ್ಚುಲಿ ಟಾಸ್ ಮ್ಯಾಟ್ರ್ ಆಗಲ್ಲ ಅನ್ಸುತ್ತೆ. ಆದ್ರೂ ಸಿ ಎಸ್ ಕೆ ವಿನ್ ಆದ್ರೂ ಪರವಾಗಿಲ್ಲ. ಏನೇ ಆದ್ರೂ ನಾವು ಫಸ್ಟ್ ಬ್ಯಾಟಿಂಗ್ ಆಡಿದ್ರು ನಾವು ಒಂದು ಟೂ ಫಾರ್ಟಿ ಟೂ ಫಾರ್ಟಿ ಮೇಲೆ ಹೊಡಿಲೇಬೇಕು. ಅಕಸ್ಮಾತ್ ಏನಾದ್ರು ಅವ್ರು ಫಸ್ಟ್ ಬ್ಯಾಟಿಂಗ್ ತಗೊಂಡ್ರೆ ನಾವು ಬೇಗ ಏಯ್ಟೀನ್ ಪಾಯಿಂಟ್ ಒನ್ ಅವರ್ ಒಳಗೆ ಚೇಸ್ ಮಾಡೇ ಮಾಡ್ತೀವಿ ಅನ್ನೋ ಹೋಪ್ ಇದೆ. ಖಂಡಿತವಾಗ್ಲೂ ಮಾಡ್ಬೇಕು.
So R C B qualify ಆಗುತ್ತೆ?
ಆಗತ್ತೆ, ಪಕ್ಕ ಆಗತ್ತೆ.
ಹಾಗೆ ನಲವತ್ತು ಓವರ್ಗಳ ಕಂಪ್ಲೀಟ್ ಪಂದ್ಯ ನಡೆಯುತ್ತಾ ನಾಳೆ?
ನಾಳೆ ನಡಿಲೇಬೇಕು. ನಡೆದ್ರೆ ಯಾಕಂದ್ರೆ ಎಲ್ಲ ಫ್ಯಾನ್ಸ್ಗಳಿಗೂ ಒಂದು ಅವ್ರಿಗೂ ಏನು ಟಿಕೆಟ್ ತಗೊಂಡು ಅಮೌಂಟ್ ಕೊಟ್ಟು ಬಂದಿರ್ತಾರೋ ಅಮೌಂಟ್ ಕೊಟ್ಟು ಬಂದಿರ್ತಾರೋ ಅದಕ್ಕೆ ಅವರಿಗೆ ಪೈಸಾ ವಸೂಲಿ ಆಗೇ ಆಗುತ್ತೆ. ಯಾಕಂದ್ರೆ ನಲ್ವತ್ತು ಓವರ್ ಏನು ನಡಿಲೇಬೇಕಂದ್ರೆ ನಡಿಲೇಬೇಕು.
ಈ ಸೀಸನ್ ಕಪ್ ಯಾರು ಗೆಲ್ತಾರೆ?
ಪಕ್ಕ ಆರ್ ಸಿ ಬಿನೇ bro, hundred percent R C B. ನಾವು ಆರ್ ಸಿ ಬಿಗೆ ಸಪೋರ್ಟ್ ಮಾಡೋದು, ಆರ್ ಸಿ ಬಿನೇ ಗೆಲ್ಬೇಕು.
Okay okay thank you.
जरूर जीतेगा जी।
C S K अभी बेंगलुरु में बारिश का ये मानसून है और क्या करता है?
बारिश कल नहीं होगा, आज जैसा अगर होगा तो फिर भी मैच हो सकता है, लेकिन हम ये करेंगे कि बारिश ना हो।
क्योंकि मैच देखने में इंटरेस्ट आएगा।
और सी एस के टीम में आपका आप किसका फैन है?
धोनी फैन।
धोनी फैन।
या।
और कल धोनी का लास्ट मैच ऐसा जो बोलता है, वो क्या बोला?
धोनी I think हमें पता नहीं है, फिर भी हम चाहते हैं कि वो और खेले तो हमारे लिए अच्छा है, क्योंकि हम उन्हें देखना पसंद करते हैं।
आपको टिकट मिल गया है क्या?
नहीं, टिकट नहीं मिला।
ओ, टिकट नहीं मिला तो क्या करते हैं?
क्या करना है, इधर टिकट नहीं मिल रहा है तो इधर खड़ा होना, बस रूम जाना, खाना पीना, सोना।
ठीक है ठीक है, thank you.
T V में देखते हैं।
ನಿಮ್ಮ ಹೆಸರು?
ಶಿಲ್ಪ.
ಓಕೆ, ನಾಳೆ ಏನು ಆರ್ ಸಿ ಬಿ ಮತ್ತೆ ಸಿ ಎಸ್ ಕೆ ಪಂದ್ಯ ಇದೆ, ಅದ್ರಲ್ಲಿ ಯಾರು ಗೆಲ್ಬೋದು?
Obviously R C B, obviously R C B, obviously R C B.
No, no, C S K gonna win.
ನಿಮಗೆ ಗೊತ್ತಿರೋ ಹಾಗೆ.
Okay, ನಿಮ್ಮ ಹತ್ರ ಬರ್ತೀನಿ, ಜಸ್ಟ್ ಇವಾಗ ಮುಗಿಸ್ಕೊಂತೀನಿ.
ಯಾ, ಆರ್ ಸಿ ಬಿ ಅಷ್ಟೇ.
ಆರ್ ಸಿ ಬಿ ಯಾರು ಫ್ಯಾನ್ ನೀವು ಆರ್ ಸಿ ಬಿಲಿ?
Virat Kohli obviously, Dinesh Karthik also.
Okay, ನಾಳೆ ಏನಾದ್ರು Okay okay ನಾಳೆ ಏನಾದ್ರು ಮಳೆ ಬಂದ್ರೆ?
ಆ ಮಳೆ ಬರಬಾರ್ದಂತ ದೇವ್ರಿಗೆ ಬೇಡ್ಕೋಬೇಕಾದಂದೇ ಆಪ್ಷನ್ ಮುಗ್ ಬಿಟ್ಟಿರೋದಷ್ಟೇ. ಸೊ ಬರಲ್ಲ, ಹೋಪ್ಸೋ.
ಬರಲ್ಲ.
ಎಷ್ಟೊಂದು ಜನ ಎಷ್ಟೊಂದು ಪೂಜೆ ಮಾಡ್ತಿದ್ದಾರೆ ದೇವ್ರಿಗೆಲ್ಲ ಮಳೆ ಬರಬಾರ್ದಂತ. Hopes it will not.
Okay, ಈ ಸರ್ತಿ ಯಾರು ಕಪ್ಪನ್ನು ಗೆಲ್ಬೋದು?
ಯಾ, ಈ ಸಲ ಕಪ್ ನಮ್ದೆ ಆಬ್ವಿಯಸ್ಲಿ. ಪ್ರತಿ ಸಲ ಕಪ್ ನಮ್ದೆ, ಈ ಸಲ ಪಕ್ಕ ನಮ್ದೆ.
ಓಕೆ,
ಯಾ, ಆ what? No way, ಈ ಸಲ ಕಪ್ ನಮ್ದೆ. ಈ ಸಲ ಒರಿಜಿನಲ್ ಕಪ್ ನಮ್ದೆ ಪಕ್ಕ.
ಒಂದ್ ವೇಳೆ ನಾಳೆ ಮಳೆ ಬಂದು ಪಂದ್ಯ ಏನಾದ್ರು ರದ್ದಾದ್ರೆ ಅವಾಗ ನಿಮ್ಮ ಇದೇನಿರುತ್ತೆ, ಅಭಿಪ್ರಾಯ ಏನಿರುತ್ತೆ?
ಹಾ, ಏನಿಲ್ಲ, ಆಬ್ವಿಯಸ್ಲಿ ಅವತ್ತು ಗೆದ್ರು ಸೋತ್ರು ಯಾವತ್ತೂ ಆರ್ ಸಿ ಬಿಗೆ ಸಪೋರ್ಟ್ ಮಾಡೋದಂತೂ ಸ್ಟಾಪ್ ಮಾಡಲ್ಲ obviously. But only the thing we pray that ಮಳೆ ಬರಬಾರ್ದು ಅಷ್ಟೇ. ಸೊ ಗೇಮ್ ಆದ್ರೆ obviously R C B win ಆಗತ್ತೆ, ಆ ಕಾನ್ಫಿಡೆನ್ಸ್ ಅಂತೂ ಇದೆ. ಸೊ will pray that ಮಳೆ ಬರಬಾರ್ದು ಅಂತ ಅಷ್ಟೇ.
Okay okay, thank you sir.
Yeah, thank you.
ಬನ್ನಿ, ಈಗ ನೀವ್ ಹೇಳಿ ನಿಮ್ದು.
Yeah, hi. Uh, Kannada ಗೊತ್ತಿಲ್ಲ.
He don't know Kannada, is Telugu.
O, ತೆಲುಗುನಾ?
Telugu, ಹಾ.
You can ask in English.
ಅರ್ಥ ಆಗತ್ತಾ ಅಟ್ಲೀಸ್ಟ್?
ಹಾ,
అర్థమవుతుందా అని అడుగుతున్నారు.
ಟ್ರಾನ್ಸ್ಲೇಟ್.
ఆ, నేను ట్రాన్స్లేట్ చేస్తాను.
ಓಕೆ, ನಮ್ ಕ್ವಶನ್ಸ್ ನೀವೇ ಕೇಳ್ಬಿಡಿ ಅವ್ರಿಗೆ.
ನೀವು ಹೇಳಿ. ಹಾ ಹಾ నేను అడుగుతాను.
Okay, okay.
So tomorrow match is there. So what is your opinion?
ಅರೆ ಅರೆ, of course C S K gonna win.
Who is going to win?
Nothing. What else?
So whose fan you are?
Dhoni.
Okay, fine. Suppose tomorrow it's going to rain, right? That is the prediction.
Then of course C S K will qualify. As you know, C S K have a best net run rate. Yeah. So, I don't know, they're gonna qualify, right?
Dhoni's last match.
They're gonna play finals as well.
No, no, no. Dhoni's last match.
So finals will be his last match in Chennai.
Dhoni's last match.
Okay, ನಿಮ್ಮ ಹೆಸರು?
ಸಿ ಕಿರಣ್ ಕುಮಾರ್.
ಓಕೆ, ಟಿಕೆಟ್ ಸಿಕ್ಕಿದ್ಯಾ?
ಇಲ್ಲ ಸರ್, ಸಿಕ್ಕಿಲ್ಲ.
ಇಲ್ಲ, ವೆಯ್ಟ್ ಮಾಡ್ತಾ ಇದ್ದೀರಾ?
Ticket ಕೊಡ್ಸಿ ಅಲ್ಲ, ಪ್ಲೀಸ್ ಟಿಕೆಟ್ ಕೊಡಿಸ್ತೀರಾ ಆರ್ ಸಿ ಬಿಗೆ?
ಆಲ್ರೆಡಿ ಸೆವೆನ್ ಮಿನಿಟ್ಸ್ಗೆ ಫುಲ್ ಬುಕ್ ಆಗೋಗಿದೆ ಟಿಕೆಟ್.
ಸಿಕ್ಕಿಲ್ಲ ಸರ್.
ಸೊ ನಾಳೆ ಮ್ಯಾಚಲ್ಲಿ ಯಾರು ಗೆಲ್ಬೋದು?
ನಮ್ಮದು M S Dhoni, C S K.
Chennai ಗೆಲ್ಲುತ್ತೆ.
ಹಾಂ, ತಗೊಳ್ತಾ ಇದು.
ಆ, ನಾಳೆ ಏನಾದ್ರು ಪಂದ್ಯದಲ್ಲಿ ಮಳೆ ಬಂದ್ರೆ?
ನಮ್ಮದೇ ಪ್ಲೇ ಆಫಿಗೆ ಹೋಗುತ್ತೆ, ಆರ್ ಸಿ ಬಿ ಮನೆಗೆ ಹೋಗುತ್ತೆ.
ಹಾ, ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದೀರಾ?
ಅದಕ್ಕೆ ಅಷ್ಟೇ. ಪಕ್ಕ.
ಧೋನಿ ಲಾಸ್ಟ್ ಮ್ಯಾಚ್ ಅಂತ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರು ಅವ್ರು ಹೇಳಂಗಿದ್ರೆ ಲಾಸ್ಟ್ ಮ್ಯಾಚ್ ನಾಳೆ ಪಕ್ಕ ಹೊಡೆದೇ ಹೊಡಿತಾರೆ.
ವಿರಾಟ್ ಕೊಹ್ಲಿ ಫ್ಯಾನ್ ಅಲ್ವಾ ತಾವು?
ಅಲ್ಲ, ನಾವು ಧೋನಿ ಫ್ಯಾನು.
ಯಾಕೆ? ಅಲ್ಲ, ಕಾರಣ ಬೇಕಲ್ಲ ಇವ್ರ ಫ್ಯಾನ್ ಅಲ್ಲ ಅನ್ನೋದಕ್ಕೆ.
ಅವರು ನಾವು ಇಲ್ಲ, ಹುಡ್ದಾಗಿಂದ ನಾವು ಧೋನಿ ಫ್ಯಾನ್ ಆಗಿರೋದು, ವಿರಾಟ್ ಕೊಹ್ಲಿ ಇಲ್ಲ.
ಹಾ ಸರ್, ಹೇಳಿ, ನಾಳೆ ಮ್ಯಾಚ್ ಅಲ್ಲಿ ಯಾರು ಗೆಲ್ತಾರೆ?
R C B.
R C B. App ಕಿಸ್ಕಾ fan high?
R C B.
R C B.
R C B में किसका फैन है?
सिराज।
कल तो बारिश आ गया तो क्या करता है?
बारिश वो तो ऊपर वाले के हाथ में, क्या करने को होता है उसमें, कुछ भी नहीं होता।
तो क्वालिफाई कौन अ, होता है, जाता है?
R C B.
R C B. I P L trophy ये साल में कौन जीता है?
कोलकाता।
कल आरसीबी चेन्नई का मैच है। कल टॉस के ऊपर है, मेन टॉस होता है, टॉस के ऊपर मैच है। कल चेन्नई बॉलिंग करेगा और बेंगलोर बैटिंग करेगा, तो मिनिमम बैटिंग करने के इसको minimum two forty two twenty two score करना पड़ेगा आपको।
कौन जीता है?
कौन है? मेरे हिसाब चेन्नई थोड़ा फाइट है, लेकिन बेंगलोर जीतना चाहिए मैच। ये साल कप निम दो सर, ये कप लेके आना चाहिए जो है। लेडीज़ भी वुमेन्स में बेंगलोर जीता, ये ये टाइम में अभी भी बेंगलोर भी जीतेगा मैच फाइनल। अगर फाइनल में हो गए तो राजस्थान बेंगलोर फाइनल मैच होता है।
और राजस्थान बेंगलोर।
बेंगलोर फाइनल मैच होता है और बेंगलोर कप लेके आ जाता है पक्का हंड्रेड परसेंट।
और किस लिए और बेंगलोर कप जीतने का?
जीतना सर, सोलह साल हो गए हैं वेट करके वेट करके सब हो गए, पूरा पब्लिक हो रहा है चेन्नई का फ्रेंड, चेन्नई फ्रेंड। हम बेंगलोर का सपोर्ट है, हम राजस्थान में रहने वाले हैं लेकिन बेंगलोर का सपोर्ट करते हैं, बेंगलोर भी जीतेगा मैच हंड्रेड।
एवं और कल मैच है आरसीबी और सीएसके का, कौन जीतेगा?
मेरे लिए तो चेन्नई जीतेगा because मैं चेन्नई का सपोर्टर हूँ।
क्यों, आप किसका फैन है?
हाँ, मैं चेन्नई का फैन हूँ।
चेन्नई का fan.
C S K forever.
आपको टिकट मिल गया है क्या?
नहीं, टिकट ही तो नहीं मिला।
और टिकट के लिए आए हैं क्या इधर?
नहीं, टिकट के लिए नहीं आए हम लोग, तो घूमने आए हैं स्टेडियम के लिए।
ओके। और अ, बेंगलोर का, बेंगलोर में वो बारिश का ये तो कल बारिश आ गया तो क्या?
बारिश का चांस तो है, बट होप यही रहेगा कि बारिश ना हो और धोनी को देखें चिन्नास्वामी में खेलते हुए।
और धोनी का लास्ट मैच है बोलता है, क्या बोलना आप?
Definitely not.
Definitely not. क्यों?
अभी खेल लेगा शायद एक और साल हम लोगों के लिए शायद।
क- कल कल मैच हारेगा तो क्या?
हार जाए, बट वो एटीन ओवर के बाद ही हारे तब तो क्वालिफाई हो ही जाएगी। तो उम्मीद ये रहेगी कि अगर हारे तो फिर एटीन ओवर के बाद ही हारे या तो जीत जाए।
हाँ, और आरसीबी में बहुत गटन गटी बैट्समैन है, विराट कोहली, डीके और अ, बहुत आदमी है, रजत पाटीदार।
हम हम लोगों के लिए देशपांडे है ना।
ಹಾ, ಓಕೆ ಸರ್, ನಿಮ್ಮ ಹೆಸರು?
ಫೈಜಲ್ ಖಾನ್ ಅಂತ.
ಹಾ, ನಾಳೆ ಯಾರು ಮ್ಯಾಚ್ ಗೆಲ್ತಾರೆ?
R R C B hundred percent ಗೆಲ್ಲಿಬೋದು. ಅಲ್ಲೇ ಎಲ್ಲರೂ ಹೇಳ್ತಾವ್ರೆ ಮಳೆ ಬರ್ತದಂತ, ಮಳೆ ಹಂಡ್ರೆಡ್ ಪರ್ಸೆಂಟ್ ಬರೋದಿಲ್ಲ.
ಹ್ಞೂ
ಏನಂದರೆ ಆರ್ ಸಿ ಬಿ ನಂಬಿಕೆನೇ ಇದ್ದಿಲ್ಲ ಇಷ್ಟಿಗೆ ಕ್ವಾಲಿಫೈ ಆಗ್ತಾರಂತ.
ಹ್ಞೂ
ಏನಂದರೆ ಐದು ಮ್ಯಾಚ್ಗೆ ಐದು ಗೆದ್ದು ಗೆದ್ದವ್ರೆ, ಹಂಡ್ರೆಡ್ ಪರ್ಸೆಂಟ್ ಇದು ಕ್ವಾಲಿಫೈ ಆಗ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಹೊಡಿತಾರೆ.
ಹ್ಞೂ ಒಂದ್ ವೇಳೆ ಮಳೆ ಬಂದು ಪಂದ್ಯ ರದ್ದಾದ್ರೆ ಆರ್ ಸಿ ಬಿ ಕ್ವಾಲಿಫೈ ಆಗೋದಿಲ್ಲ.
ರದ್ದಾದರೆ ಏನಿಲ್ಲ, ಏನು ಮಾಡೋಕ್ಕಾಗಲ್ಲ, ಕ್ವಾಲಿಫೈ ಆಗಲ್ಲ.
ಹ್ಞೂ ಹ್ಞೂ
ನಾಳೆ ಹಂಡ್ರೆಡ್ ಪರ್ಸೆಂಟ್ ನಡಿಬೋದು ಅನ್ಕೊಳ್ತಾ ಇದ್ದೀನಿ. ಜನ ಬ- ಹೇಳ್ತಾವ್ರೆ ನಡೆಯಲ್ಲ ಅಂತ ಹೇಳ್ತಾವ್ರೆ, ನಮ್ಮ ಹಂಡ್ರೆಡ್ ಪರ್ಸೆಂಟ್ ನಡಿಬೋದು ಅನ್ಕೊಳ್ತಾ ಇದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ನಡೆದರೆ R C B win, hundred percent win ಆಗುತ್ತೆ ಆರ್ ಸಿ ಬಿ.
R C B win ಆಗತ್ತೆ. ನೀವು ಯಾರು ಫ್ಯಾನ್ ಆರ್ ಸಿ ಬಿ ಅಲ್ಲಿ?
ನಮ್ಮ Kohli fans, Kohli fans.
Kohli fans. Ticket ಸಿಕ್ಕಿದ್ಯಾ ನಿಮ್ಗೆ ಪಂದ್ಯ ನೋಡಕ್ಕೆ?
ಹಾಂ, ಟಿಕೆಟ್ ಸಿಕ್ಕಿದೆ ಖಂಡಿತ, ಹಂಡ್ರೆಡ್ ಪರ್ಸೆಂಟ್ ನಡೆಯುತ್ತೆ ಮ್ಯಾಚ್.
ಹಾ,
ನಾಳೆ C S K.
C S K ಯಾರ್ ಫ್ಯಾನ್ ನೀವು ಸಿ ಎಸ್ ಕೆ ಅಲ್ಲಿ?
ಸಿ ಎಸ್ ಕೆ ಅಲ್ಲಿ ಧೋನಿ.
ಧೋನಿ ಫ್ಯಾನು. ಧೋನಿ ಲಾಸ್ಟ್ ಮ್ಯಾಚ್ ಅಂತೆ, ಗೊತ್ತಿದ್ಯಾ?
ಹಾ, ಗೊತ್ತು. ಅದಕ್ಕೆ ನನಗೆ ಬಂದಿರೋದು.
ಅಂದ್ರೆ ಸೋಲ್ತಾರೆ ಅಂತ ಆಯ್ತು ಅಲ್ಲಿಗೆ.
ಸೋಲ್ತಾರಂತ ಹಾಗೆ ಅಲ್ಲ, ಗೆಲ್ತಾರೆ ಅಂತ ಆಗಿರೋದು.
ಮತ್ತೆ ಗೆದ್ರೆ ಇನ್ನೊಂದ್ ಮ್ಯಾಚ್ ಆಡ್ತಾರಲ್ಲ?
ಹೇಳಕ್ಕಾಗಲ್ಲ.
ಹೇಳಕ್ಕಾಗಲ್ಲ ಅಂದ್ರೆ ಅವ್ರಿಗೆ ಡೌಟ್ ಇದೆ. Okay, C S K.
C S C S K. ಹಾ.
ನಾಳೆ ಬೆಂಗಳೂರಲ್ಲಿ ಮಳೆ ಬಂದ್ರೆ ಏನ್ ಮಾಡ್ತೀರಾ?
ಹಾ?
ಬೆಂಗಳೂರಲ್ಲಿ ಮ್ಯಾಚ್ ನಡೆಯೋದಿಲ್ಲ, ಅವಾಗ ಏನ್ ಮಾಡ್ತೀರಾ?
ಮುಚ್ತಾರೆ. ಅವಾಗ ಏನೋ ಮಾಡಕ್ಕ ಪ್ರಾರ್ಥನೆ ಮಾಡ್ಕೊಂತೀವಿ.
ಹಾ?
ಪ್ರಾರ್ಥನೆ ಮಾಡ್ಕೊಂತೀವಿ.
ಮ್ಯಾಚ್ ನಡೆಯುತ್ತಾ?
ನಡೆಯುತ್ತೆ.
ಸಿ ಎಸ್ ಕೆ ಗೆಲ್ತಾರಾ?
ಗೆಲ್ತಾ ಗೆಲ್ತಾರೆ.
ಕಪ್ ಯಾರು ಗೆಲ್ತಾರೆ?
ಸಿ ಎಸ್ ಕಪ್ ಗೊತ್ತಿಲ್ಲ.
ಕಪ್ ಸಿ ಎಸ್ ಕೆ ಗೆಲ್ತಾರಾ?
ಸಿ ಎಸ್ ಕೆನೆ. C S K.
ಯಾಕೆ ಕಪ್ ಗೆಲ್ಬೇಕು ಸಿ ಎಸ್ ಕೆ?
ಯಾಕಂದ್ರೆ ಧೋನಿ ಲಾಸ್ಟ್.
ಧೋನಿದ್ ಲಾಸ್ಟಾ?
ಹಾ.
ಇವ್ರಂತ ಫಿಕ್ಸ್ ಆಗಿದ್ದಾರೆ ಧೋನಿದ್ ಲಾಸ್ಟ್ ಮ್ಯಾಚ್ ಅಂತ. ಹಾ, ಹೌದ್ ತಾನೆ?
ಹಾ.
ಹೌದು. ಮೇಡಮ್, ನೀವ್ ಹೇಳಿ. ಹಾ?
ನಾನು R C B. R C B.
R C ಬಿನಾ?
ಹಾ.
ಆರ್ ಸಿ ಬಿ ಯಾಕೆ ಗೆಲ್ಬೇಕು?
ಯಾಕೆ ಗೆಲ್ಬೇಕಂದ್ರೆ ಅವರು ಹದಿನಾರು ವರ್ಷದಿಂದ ಒಂದ್ ಮ್ಯಾಚ್ ಗೆದ್ದಿಲ್ಲ, ಅದಕ್ಕೆ ಈ ವರ್ಷ ಆರ ಗೆಲ್ಬೇಕು. ಹಾ.
ಹಾ?
ಹಾ, ನಮ್ದೆ.
ಆರ್ ಸಿ ಬಿಲಿ ಯಾರ್ ಫ್ಯಾನ್ ನೀವು?
ನಾವು ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ ಫ್ಯಾನ್.
ಹಾ, ಅದಕ್ಕೆ ಇವಾಗ ನೋಡಕ್ ಬಂದಿರೋದು. Virat Kohli ಗೆಲ್ಲತ್ತೆ, ಈ ಸತಿ ಗೆಲ್ಲುತ್ತೆ.
R C B cup ಗೆಲ್ಲುತ್ತಾ? ಅಂದ್ರೆ ನಾಳೆ ಮ್ಯಾಚ್ ಗೆಲ್ತಾರೆ?
ನಾಳೆ ಮ್ಯಾಚ್ ಗೆಲ್ತಾರೆ.
ಓಕೆ, ಏನ್ ನಿಮ್ಮ ಹೆಸರು?
ನನ್ನ ಹೆಸರು ರಿಶಾನ್.
ಹಾ?
ರಿಶಾನ್.
ರಿಶಾನ್. ಓಕೆ ಮೇಡಮ್, ನೀವ್ ಹೇಳಿ.
Both are both are our state players. <laughs> You wish both the team. I wish to both team.
Both team.
<laughs>
Okay okay ನೀವು?
R C B.
R C B.
ಈ ಸಲ ಕಪ್ ನಮ್ದೆ. I don't know your language.
Okay, ಈ ಸಲ ಕಪ್ ನಮ್ದೆ, ಅದ್ ಗೊತ್ತಿದ್ಯಾ? ಓಕೆ, ಸೂಪರ್. ಟಿಕೆಟ್ ಸಿಕ್ಕಿದ್ಯಾ ನಿಮ್ಗೆ? ಟಿಕೆಟ್ ಮಿಲ್ ಗಯಾ?
ನೈ ನೈ ಮಿಲಾ.
नहीं मिला.
हाँ.
ಬ್ರದರ್ ಹೇಳಿ, ಯಾರು ಗೆಲ್ಬೇಕು?
विराट कोहली का फैन।
ವಿರಾಟ್ ಕೊಹ್ಲಿ ಕಾ ಫ್ಯಾನ್.
कलकत्ता से आया है, काम करने आया है, फिर भी टिकट नहीं मिला है।
वो हम लोग हजार टिकट बोल रहा है, हम लोग चार हजार पाँच हजार पाँच पाँच फिर भी काटता है, लेकिन इतना महंगा टिकट कैसे काटेगा?
बहुत फैन है।
बारह हजार का टिकट कैसे लेगा? चार पाँच हजार तो हम लोग लेता, काम करता है, जो बिल्डिंग का काम होता है ना वो लोग काम करता है, हम लोग मिस्त्री है।
बात छोड़ो, कौन जीता है वो बोलो।
आरसीबी।
आरसीबी जीतेगा, एक ही है आरसीबी।
ಬನ್ನಿ ಬನ್ನಿ ಬನ್ನಿ.
धोनी को
ಹೇಳಿ.
ಇದು ಧೋನಿದು ಲಾಸ್ಟ್ I P L ಆಗ್ಬೋದು, ಹೇಳಕ್ ಬರಂಗಿಲ್ಲ. ಇದೇ last
I P L last match.
ಅದೇ ಅಣ್ಣ, ಲಾಸ್ಟ್ ಮ್ಯಾಚ್ ಆಗ್ಬೋದು, ಲಾಸ್ಟ್ ಮ್ಯಾಚ್ ಆಗ್ಬೋದು. ಅದಕ್ಕೆ ಎಲ್ಲರ ಸಪೋರ್ಟ್ ಧೋನಿಗೆ ಮಾಡ್ಬೇಕು. ಯಾಕಂದ್ರೆ ನಮಗೆ ವರ್ಲ್ಡ್ ಕಪ್ ತಂದು ಕೊಟ್ಟರು ಧೋನಿ ಎರಡ್ ಸಾವಿರದ ಹನ್ನೊಂದು. ಡೇಟ್ ಹದಿನೆಂಟು ಇರಲಿ ಅಣ್ಣ, ಏನಾಗುತ್ತೆ? ಆದರೂ ಧೋನಿನೇ ಗೆಲ್ಬೇಕಣ್ಣ.
ಧೋನಿನೇ ಗೆಲ್ಬೇಕಾ?
ಹಾ.
ಸುಮಾರು ಟ್ರೋಲ್ ಟ್ರೋಲ್ ಪೇಜ್ ಗಳಲ್ಲೆಲ್ಲ ಓಡಾಡ್ತಾ ಇದೆ, ಜೆರ್ಸಿ ನಂಬರ್ ಹದಿನೆಂಟು, ಹದಿನೆಂಟು ರನ್ ಅಲ್ಲಿ ವಿನ್ ಆಗ್ಬೇಕು, ಹದಿನೆಂಟನೇ ಓವರ್ ಅಲ್ಲಿ ವಿನ್ ಆಗ್ಬೇಕು, ಹದಿನೆಂಟನೇ ತಾರೀಕು ಅಂತ. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಆ, ಅದೇನ್ ಸಂಬಂಧ ಅಣ್ಣ?
हीरो विराट कोहली है, भी नहीं है।
ಧೋನಿ ಧೋನಿ ಇರೋವರೆಗೆ ಧೋನಿ ಇರೋವರೆಗೆ ಅದು ಯಾವ್ದು ಸಾಧ್ಯ ಇಲ್ಲ ಅಣ್ಣ. ಧೋನಿ ಇರೋವರೆಗೆ ಸಾಧ್ಯ ಇಲ್ಲ.
ನಾಳೆ
ಹೇಳಕ್ ಬರಂಗಿಲ್ಲ ಅಣ್ಣ, ಧೋನಿ ಬಿಟ್ಟಿದ್ದದು. ಧೋನಿ ಇರೋವರೆಗೆ ಏನ್ ಬೇಕಾದ್ರೂ ಆಗ್ಬೋದು ಮ್ಯಾಚ್.